ಈ ವರ್ಷದ ಹಾಸನಾಂಬ ಜಾತ್ರಾ ಮಹೋತ್ಸವದಲ್ಲಿ ಸಾಮಾನ್ಯ ಭಕ್ತರಿಗೆ ತೊಂದರೆ ಆಗದಂತೆ ವಿವಿಐಪಿ ಪಾಸ್ ರದ್ದು ಮಾಡಿ ಕೇವಲ ಗೋಲ್ಡ್ ಪಾಸ್ ವ್ಯವಸ್ಥೆ ಮಾತ್ರ ಜಾರಿಗೆ ತರುವುದಾಗಿ ಜಿಲ್ಲಾ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡ ಅವರು ಘೋಷಿಸಿದರು. ಅಕ್ಟೋಬರ್ ಒಂಬತ್ತರಿಂದ ಇಪ್ಪತ್ಮೂರರವರೆಗೆ ನಡೆಯುವ ಜಾತ್ರೆಯಲ್ಲಿ ಗೋಲ್ಡ್ ಪಾಸ್ ಪಡೆದವರಿಗೆ ಮಾತ್ರ ಒಂಬತ್ತು ಗಂಟೆಯ ಒಳಗೆ ದರ್ಶನಕ್ಕೆ ಅವಕಾಶ ಇರಲಿದೆ. ಸಾಮಾನ್ಯ ಭಕ್ತರು ಗಂಟೆಗಟ್ಟಲೆ ಸರತಿಯಲ್ಲಿ ನಿಲ್ಲದಂತೆ ಕ್ರಮ ಕೈಗೊಳ್ಳಲಾಗಿದೆ. ಸಾಂಸ್ಕೃತಿಕ ಕಾರ್ಯಗಳಲ್ಲಿ ಜಾನಪದ ಕಲೆಗೆ ಹೆಚ್ಚಿನ ಒತ್ತು ನೀಡಲಾಗುವುದು. ಜೊತೆಗೆ ಉತ್ಸವದ ಅವಧಿಯಲ್ಲಿ ಸರ್ಕಾರಿ ಕಚೇರಿಗಳ ಕೆಲಸ ಕುಂಠಿತವಾಗದಂತೆ ಇಲಾಖೆಗೆ ಸೂಚನೆ ನೀಡಲಾಗಿದೆ ಎಂದು ಹೇಳಿದರು. ಉಪವಿಭಾಗಾಧಿಕಾರಿ ಹಾಗೂ ದೇವಾಲಯದ ಆಡಳಿತಾಧಿಕಾರಿ ಮಾರುತಿ ಜಾತ್ರಾ ಮಹೋತ್ಸವ ಸಿದ್ಧತೆಗೆ ಸಂಬಂಧಿಸಿದಂತೆ ವರದಿ ನೀಡಿದರು. ಸಂಸದ ಶ್ರೇಯಸ್ ಪಟೇಲ್, ಶಾಸಕರಾದ ಶಿವಲಿಂಗೇಗೌಡ, ಸ್ವರೂಪ್ ಪ್ರಕಾಶ್, ಸಿಮೆಂಟ್ ಮಂಜು ಕೆಲವೊಂದು ಸಲಹೆಯನ್ನ ನೀಡಿದರು. ಮಹಾನಗರ ಪಾಲಿಕೆ ಮೇಯರ್ ಹೇಮಲತಾ ಅವರು ಮಹಾನಗರ ಪಾಲಿಕೆ ಸದಸ್ಯರಿಗೆ, ಪೌರಕಾರ್ಮಿಕರಿಗೆ ಜಾತ್ರೆಯಲ್ಲಿ ಅವಮಾನ ಮಾಡುವಂತಹ ಘಟನೆಗಳು ನಡೆಯುತ್ತಿದ್ದು, ಈ ಬಾರಿ ಅದು ನಿಲ್ಲಬೇಕು, ಇವರಿಗೆ ವಿಶೇಷ ದರ್ಶನ ಗೌರವ ಕೊಡಬೇಕು ಎಂದು ಹೇಳಿದರು.
ಹಾಸನದ ಜನತೆಯಲ್ಲೂ ಮನವಿ ಮಾಡ್ತೇನೆ, ಅಧಿಕಾರಿಗಳಲ್ಲೂ ಮನವಿ ಮಾಡ್ತೇನೆ. ಸಂತೋಷದಿಂದ ಸಂಭ್ರಮಿಸಿ ಅವರನ್ನ ನಾವು ಸ್ವಾಗತ ಮಾಡಬೇಕು. ಸ್ಥಳೀಯರಿಗೆ ಸ್ವಲ್ಪ ತೊಂದರೆಗಳು ಆಗ್ಬೋದು. ಜನ ಜಂಗುಳಿ, ಏನಪ್ಪ ನಮ್ಮ ದೇವಸ್ಥಾನಕ್ಕೆ ನಮ್ಮ ದೇವಿಗೆ ನಾವು ಕೈ ಮುಗಿಯಕ್ಕೆ ನಾವು ಲೈನಲ್ಲಿ ನಿಂತ್ಕೋಬೇಕಾ ಅಂತ ಯೋಚನೆ ಮಾಡೋರು ಇದ್ದಾರೆ, ಇಲ್ಲ ಅಂತಲ್ಲ. ನಾವೇ ನಮ್ಮ ದೇವ್ರ ಕೈ ಮುಗಿಯಕ್ಕೆ ನಾವು ಗಂಟೆಗಟ್ಟಲೆ ನಿಂತ್ಕೋಬೇಕಾದ ಪರಿಸ್ಥಿತಿ ಬಂತಲ್ಲ ಅಂತ ಇರ್ಬೋದು ಇದೆಲ್ಲವೂ ಕೂಡ. ಆದರೂ ಕೂಡ ಇಡೀ ರಾಜ್ಯದ ಜನ ಬರುವಾಗ ತೆರೆದ ಮನಸ್ಸಿನಿಂದ, ತೆರೆದ ಹೃದಯದಿಂದ ಸ್ವಾಗತ ಮಾಡುವಂತಹದ್ದು ಯಾವುದೇ ಆಗಲಿ ಮನೆ ಯಜಮಾನರಿಗೆ ಒಂದು ಸಂಗತಿ, ಸಂತೋಷದ ಸಂಭ್ರಮದ ವಿಷಯ. ಹಾಗಾಗಿ ಇದನ್ನ ನಮ್ಮ ಸೌಭಾಗ್ಯ ಅಂತ ತಿಳ್ಕೊಂಡು ನಾವು ಜನಗಳನ್ನ ಸ್ವಾಗತ ಮಾಡೋಣ. ಯಶಸ್ವಿಯಾಗಿ ಆಗ್ಬೇಕಂದ್ರೆ ಕೊನೆಗೆ ಅಧಿಕಾರಿಗಳ ಮೇಲೆ ಡಿಪೆಂಡ್ ಆಗುತ್ತೆ. ನಾವುಗಳು ಏನಾಗುತ್ತೆ ಇಲ್ಲಿ ಹೇಳ್ತೀವಿ, ಜನಗಳ ಒತ್ತಡ ಬಂದಾಗ ನಾವು ಜನಗಳ ಒತ್ತಡಕ್ಕೆ ಬಗ್ಗುಬಿಡ್ತೀವಿ, ಆವಾಗ ಮತ್ತೊಂದೇನೋ ಮಾಡ್ತೀವಿ. ಇದು ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಸಾರ್ವಜನಿಕ ಜೀವನದಲ್ಲಿದ್ದಾಗ ನಮಗೂ ಕೂಡ ಜನಕ್ಕೆ ತೀರಾ ನಿಷ್ಠುರವಾಗಿ ಇದು ಮಾಡೋಕ್ಕಾಗಲ್ಲ. ಆದ್ರೆ ಅವೆಲ್ಲವನ್ನು ಸ್ವಲ್ಪ ಕಟ್ನಿಟ್ಟಾಗಿ ನಿರ್ವಹಣೆ ಮಾಡೋದು ನಿಮ್ ಜವಾಬ್ದಾರಿ. ನಮಗೂ ನಿಮಗೂ ಅದೇ ವ್ಯತ್ಯಾಸ. ನಾವಾದ್ರೆ ನಿಮ್ಗೆ ನಿಮ್ಮ ಕರ್ತವ್ಯ ನಿಷ್ಠೆ, ನಾವು ಜನಗಳಿಗೆ ನಾವು ಉತ್ತರ ಕೊಡಬೇಕು. ಇವು ಏನಿದ್ರೆ ಅದನ್ನ ಕಾನೂನು ಪ್ರಕಾರ ಕಟ್ನಿಟ್ಟಾಗಿ ಅನುಸರಣೆ ಮಾಡಿ, ಯಾರ್ದು ಮುಲಾಜ್ ಬೇಡ, ನಿಮ್ ಕೆಲಸ ನೀವು ಕರೆಕ್ಟಾಗಿ ಮಾಡಿದ್ರೆ ಇನ್ನಷ್ಟು ಯಶಸ್ವಿಯಾಗಿ ಆಗುತ್ತೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಸೊ ನೀವೆಲ್ಲರೂ ನಿರ್ವಹಣೆ ಮಾಡ್ಕೊಂಡು ಬಂದಿದ್ದೀರಾ, ನಾವೇ ನಿಮ್ಗೆ ಪಾಠ ಮಾಡೋ ಅವಶ್ಯಕತೆ ಇಲ್ಲ, ಪ್ರವಚನ ಮಾಡೋ ಅವಶ್ಯಕತೆ ಇಲ್ಲ. ಚೆನ್ನಾಗಿ ನಿರ್ವಹಣೆ ಮಾಡ್ಕೊಂಡು ಬಂದಿದ್ದೀರಾ. ಬಟ್ ಇನ್ನೂ ಸ್ವಲ್ಪ ಏನು ಕಳೆದ ವರ್ಷದ ಕೆಲವು ಒಂದೆರಡು ಸಣ್ಣ ಪುಟ್ಟ ಅನುಭವಗಳಿದಾವೆ, ಅವುಗಳನ್ನ ಸುಧಾರಣೆ ಮಾಡಿಕೊಂಡು ಆ, ಯಶಸ್ವಿಯಾಗಿ ನೀವು ನಾವು ಎಲ್ಲರೂ ಸೇರಿ ಜನಪ್ರತಿನಿಧಿಗಳು ಅವರ ಮಾರ್ಗದರ್ಶನ, ಅವರ ಸಹಕಾರದಿಂದ ಯಶಸ್ವಿಯಾಗಿ ಈ ವರ್ಷನೂ ಕೂಡ ನೆರವೇರಿಸಿ ಆ, ಜಿಲ್ಲೆಗೆ ಒಂದು ಗೌರವವನ್ನು ತರೋಣ ಅಂತ ನಾನು ತಮ್ಮೆಲ್ಲರಲ್ಲೂ ಆಶಿಸ್ತೇನೆ. ನಮಸ್ಕಾರ.
ಸಭೆಯಲ್ಲಿ ಜಿಲ್ಲಾಧಿಕಾರಿ ಲತಾಕುಮಾರಿ, ಎಸ್ಪಿ ಮೊಹಮ್ಮದ್ ಸುಜಿತಾ, ಸಿಇಒ ಪೂರ್ಣಿಮಾ, ಮಹಾನಗರ ಪಾಲಿಕೆ ಮೇಯರ್ ಹೇಮಲತಾ, ಕಮಲ್ ಕುಮಾರ್, ಸಿಮೆಂಟ್ ಮಂಜು ಇತರರು ಉಪಸ್ಥಿತರಿದ್ದರು.